ಹಾಯ್ ಎಲ್ರಿಗೂ ನಮಸ್ಕಾರ. ಬೆಳಗಿನ ಶುಭೋದಯಗಳು. Pushpa chirag ಚಾನಲ್ಗೆ ಸ್ವಾಗತ. ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ನನ್ನ ವೀಡಿಯೋಸ್ನ ನೋಡಿ ಲೈಕ್ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಇವತ್ತು ಅಮಾವಾಸ್ಯೆ ಪ್ರಯುಕ್ತ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ನಾನು ಮಾಡಿರೋಂಥ ಪೂಜೆ ಎಲ್ಲ ದೇವರಿಗೆಲ್ಲ ಮನೆಯೆಲ್ಲ ಕ್ಲೀನ್ ನೆನ್ನೆನೇ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ನೆನ್ನೆನೇ ಕ್ಲೀನ್ ಮಾಡಿ ಇಟ್ಕೊಂಡಿದ್ದು ಅಂದರೆ ಬೇಗ ಆಗುತ್ತೆ. ಬೆಳಗ್ಗೆ ನಾವು ಯಾವ್ದಾದ್ರು ಪೂಜೆ ಮುಗಿಸಿ ಟೆಂಪಲ್ ಹೋಗಬೇಕು ಅಂದರೆ, ಏನಾದ್ರು ಮಾಡಬೇಕು ಅಂದರೆ, ಮನೆಯಲ್ಲಿ ಮಕ್ಕಳಿಗೆ ಏನಾದ್ರು ತಿಂಡಿ ಗಿಂಡಿ ಮಾಡಿಕೊಡ್ಬೇಕು ಅಂದರೆ ಬೇಗ ಮಾಡ್ಬೋದು. ನೆನ್ನೆನೇ ಎಲ್ಲನೂ ರೆಡಿ ಮಾಡಿ ಇಟ್ಕೊಳ್ಳಿ. ನಾನು ದೇವ್ರ ಮನೆಯೆಲ್ಲ ನೆನ್ನೆನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ, ಮನೆಯೆಲ್ಲ ರೆಡಿ ಮಾಡಿದ್ದೆ. ಮಾರ್ನಿಂಗ್ ಬೇಗ ನಾಲ್ಕು ಗಂಟೆಗೆ ಎದ್ದು ಸ್ನಾನ ಮುಗಿಸಿ ನಂತರ ಬಾಗ್ಲಿಗೆ ನೀರು ಹಾಕಿದ್ದೆ, ನೈಟೆ ತುಪ್ಪೆ ತರಿಸಿದ್ದೆ, ಅದೆಲ್ಲ ರಂಗೋಲಿ ಎಲ್ಲ ಹಾಕಿ ಹೂವೆಲ್ಲ ಮುಡ್ಸಿ ದೇವ್ರ ಫೋಟೋಗಳಿಗೆಲ್ಲ ಹೂವೆಲ್ಲ ಮುಡ್ಸಿದ್ದೀನಿ. ನಮ್ಮ ಮನೇಲಿ ಯಾವ್ಯಾವ ಫೋಟೋ ಇದೆ ದೇವ್ರ ಫೋಟೋ ಅಂತ ದೇವ್ರ ಮನೇಲಿ ಇಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ನಾವು ನಡೆದಾಡುವ ದೇವರು ಸಿದ್ಧಗಂಗಾ ಸ್ವಾಮೀಜಿಯವ್ರನ್ನ ಫೋಟೋ ಕೂಡ ನಾನು ದೇವ್ರ ಮನೇಲಿ ಇಟ್ಕೊಂಡಿದ್ದೀನಿ. ಮತ್ತು ರಾಘವೇಂದ್ರ ಸ್ವಾಮಿ ಮಂತ್ರಾಲಯಕ್ಕೆ ಹೋಗಿ ತಗೊಂಬಂದಿದ್ದೆ, ರಾಘವೇಂದ್ರ ಸ್ವಾಮಿ ಫೋಟೋ ಇಟ್ಟಿದ್ದೀನಿ. ಮತ್ತು ಲಕ್ಷ್ಮಿ ಲಕ್ಷ್ಮಿ ಫೋಟೋ ಇಟ್ಟಿದ್ದೀನಿ. ಮತ್ತು ಕತ್ತೆಗಳ ಫೋಟೋ ಇಟ್ಟಿದ್ದೀನಿ. ಮತ್ತು ನರಿಗಳ ಫೋಟೋ ಕೂಡ ನಾನು ಇಟ್ಕೊಂಡಿದ್ದೀನಿ. ನಮ್ಮ ಮನೇಲಿ ಈ ಥರ ಹಲವಾರು ಫೋಟೋಗಳನ್ನ ಇಟ್ಕೊಂಡಿದ್ದೀನಿ. ಎಲ್ಲಕ್ಕೂ ಕೂಡ ಪೂಜೆ ಆಗ್ತೆ. ರಾಧಾಕೃಷ್ಣ ಫೋಟೋನೂ ಇಟ್ಟಿದ್ದೀನಿ. ನೋಡ್ತಾ ಇರ್ಬೋದು, ಎಲ್ಲ ಫೋಟೋಗಳನ್ನು ನಾನು ತೋರಿಸ್ತಾ ಇದ್ದೀನಿ. ನಂತರ ನಮ್ಮ ಮನೇಲಿ ಎಲ್ಲ ನೀಟಾಗೆಲ್ಲ ಹೂವೆಲ್ಲ ಮುಡಿಸಿ ನಾನು ಮತ್ತು ನಮ್ಮ ಹಸ್ಬೆಂಡ್, ನನ್ನ ಮಗ ಮೂರು ಜನನೂ ಬೇಗ ನಾಲ್ಕು ಗಂಟೆಗೆ ಎದ್ದು ಸ್ನಾನ ಮುಗಿಸಿ ದೇವ್ರ ಮನೆಯೆಲ್ಲ ರೆಡಿ ಮಾಡಿ ಹೂವು ಮುಡಿಸಿ ಎಲ್ಲ ಪೂಜೆ ಎಲ್ಲ ಮುಗಿಸಿ ನಾವು ಟೆಂಪಲ್ ಹೊರಡಬೇಕಾಗಿತ್ತು. ನಾವು ಪ್ರತಿ ಯಾವಾಗಲೂ ಕೂಡ ಮಂತ್ಲಿ ಮಂತ್ಲಿ ಅಮಾವಾಸ್ಯೆ ಮತ್ತು ಪೌರ್ಣಿಮೆಗೆ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀವಿ. ಹಾಗೆ ನಾವು ಇವತ್ತು ನಂಜನಗೂಡು ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಕೊಂಡು ಹೋದ ಮಂತು ನಂಜನಗೂಡಿಗೆ ಹೋಗಿದ್ದು, ಇವತ್ತು ಕೂಡ ನಂಜನಗೂಡು ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಕೊಂಡಿದ್ದು. ನಂಜುಂಡೇಶ್ವರ, ನೀಲಕಂಠ, ಶಿವನ ದೇವಸ್ಥಾನ ನೋಡ್ತಾ ಇದ್ರೆ ಏನೋ ಒಂಥರ ಸಮಾಧಾನ ಆಗುತ್ತೆ ನಂಜುಂಡೇಶ್ವರ ನೋಡ್ತಾ ಇದ್ದರೆ. ಅದಕ್ಕೆ ಅಲ್ಲಿ ಹೋಗಿದ್ದ ತುಂಬ ಜನ ಕಂಡ್ರಿ ನಂಜುಂಡೇಶ್ವರ ದೇವಸ್ಥಾನದಲ್ಲಂತೂ ಇವಾಗೆಲ್ಲ ಯಾವಾಗಲೂ ತುಂಬ ಜನ ಇದ್ದಂಗೆ ಇರ್ತಾರೆ. ಅಲ್ಲಿ ಒಳಗಡೆ ಹೋಗಬೇಕು ಅಂತಂದರೆ ಬೆಳಗ್ಗೆ ಬೇಗನೆ ಹೋಗಿ ಕ್ಯೂ ನಿಂತ್ಕೋಬೇಕು, ಅದಕ್ಕೋಸ್ಕರ ಬೇಗ ಹೋಗಿ ಕ್ಯೂ ನಿಂತಿದ್ದು. ಒಳಗಡೆ ಹೋಗಿ ಪ್ರದಕ್ಷಿಣೆ ಹಾಕಿ ಬಂದು. ನಮಗೆ ಗೊತ್ತಿರೋಂಗೆ ನಂಜನಗೂಡು ದೇವಸ್ಥಾನ ಯಾವಾಗಲೂ ರಶ್ ಇರುತ್ತೆ, ಯಾವಾಗಲೂ ಕೂಡ ರಶ್ ಇರುತ್ತೆ ಕೆಲವು ನೋಡ್ದಂಗೆ. ಅದೇ ರೀತಿ ನಾವು ದೇವಸ್ಥಾನದ ಒಳಗಡೆ ಹೋಗಿ ದರ್ಶನ ಮುಗಿಸ್ಕೊಂಡು ಹೊರಗಡೆ ಕರ್ಪೂರ ಗಂಧದ ಕಡ್ಡಿ ಎಲ್ಲ ಹಚ್ಬಿಟ್ಟು ದೇವರಿಗೆ ನಮಸ್ಕಾರ ಹಾಕ್ಬಿಟ್ಟು ನಾವು ಮನೆಗೆ ವಾಪಸ್ ಬರೋ ತನಕ ತುಂಬ ಟೈಮ್ ಆಯಿತು ರೀ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ.